ಹಾಯ್ ಫ್ರೆಂಡ್ಸ್, ಡೈಲಿ ಡಯಟ್ಗೆ ಒಂದು ಸಿಂಪಲ್ ಆಗಿರೋ ಸಲಾಡ್ ರೆಸಿಪಿನ ಇವತ್ತು ತೋರಿಸ್ಕೊಡ್ತೀನಿ. ರುಚಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಮತ್ತು 2 ನಿಮಿಷದಲ್ಲಿ ಮನೇಲಿ ಮಾಡ್ಬೋದಾಗಿರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಮತ್ತು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಇವಾಗ ನಾನಿಲ್ಲಿ ಒಂದು ಸೌತೆಕಾಯಿ ಮತ್ತು ಆ್ಯಪಲ್ನ ತೊಗೊಂಡಿದ್ದೀನಿ. ಮೊದಲಿಗೆ ಸೌತೆಕಾಯಿಯಲ್ಲಿರುವಂತಹ ಕಹಿನ ತೆಗೆದುಬಿಟ್ಟು ಸಿಪ್ಪೆನ ಪೀಲ್ ಮಾಡಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿನ ನಾನಿಲ್ಲಿ ಉದ್ದುದ್ದಕ್ಕೇ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಈ ಥರ ಸ್ಟ್ರೈಪಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲಿಂದ ಆ್ಯಪಲ್ನು ಕೂಡ ಪೀಲ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ಆ್ಯಪಲ್ ಇವೆರಡೂ ಕೂಡ ಒಂದೇ ಪ್ಯಾಟರ್ನಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಾದ್ಮೇಲಿಂದ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳಿ. ಆ್ಯಪಲ್ನ ಕಟ್ ಮಾಡಿ ಹಾಗೆ ಬಿಟ್ಟರೆ ಎಲ್ಲ ಕಂದು ಬಣ್ಣ ಬಂದುಬಿಡುತ್ತೆ. ಅದು ಬರದೇ ಇರಲಿ ಅಂದ್ಬಿಟ್ಟು ಸ್ವಲ್ಪ ಕಾಲೋಳಷ್ಟು ಲೆಮನ್ನ ಸ್ಕ್ವೀಸ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಿ. ಆವಾಗ ಆ್ಯಪಲ್ಲು ಬ್ರೌನ್ ಆಗಲ್ಲ. ಆ್ಯಂಡ್ ಕಾಲು ಚಮಚ ಹುರಿದಿರುವಂತಹ ಮೆಣಸು ಜೀರಿಗೆ ಪುಡಿನ ಹಾಕಿದ್ದೀನಿ. 1 ಟೇಬಲ್ ಸ್ಪೂನು ರೋಸ್ಟ್ ಮಾಡಿರುವಂತಹ ಮಿಕ್ಸ್ಡ್ ಸೀಡ್ಸ್ಗಳನ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ ಫ್ಲ್ಯಾಕ್ಸ್ ಸೀಡ್ ಇದೆ, ಪಂಪ್ಕಿನ್ ಸೀಡ್ ಇದೆ, ವಾಟರ್ಮೆಲನ್ ಸೀಡ್ ಇದೆ, ಚಿಯಾ ಇದೆ, ಎಳ್ಳಿದೆ, ಎಲ್ಲ ಮಿಕ್ಸ್ ಮಾಡಿರುವಂತಹ ಸೀಡ್ಸ್ಗಳನ್ನ ಇವಾಗ ಹಾಕಿದ್ದೀನಿ. ಇದು ಇವಾಗ ಮಾರ್ಕೆಟಲ್ಲಿ ರೆಡಿಮೇಡು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತಗೊಳ್ಬೋದಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಇನ್ನೇನು ಸರ್ವ್ ಮಾಡಬೇಕು ಅನ್ನೋ ಟೈಮಲ್ಲಿ ರುಚಿಗೆ ಅನುಸಾರ ಉಪ್ಪನ್ನು ಹಾಕಿ ಇನ್ನೊಂದು ರೌಂಡ್ ಮಿಕ್ಸ್ ಮಾಡಿ ಸರ್ವಿಂಗ್ ತಗೊಳ್ಳಿ. ಈ ಒಂದು ವಿಧಾನದಲ್ಲಿ ಆ್ಯಪಲ್ ಕುಕುಂಬರ್ ಸಲಾಡ್ನ ಮಾಡಿ ಟೇಸ್ಟಿಯಾಗಿರುತ್ತೆ, ಕ್ರಂಚಿಯಾಗಿರುತ್ತೆ, ವೆಯ್ಟ್ ಲಾಸ್ ಮಾಡೋರಿಗೆ ಪರ್ಫೆಕ್ಟು, ಟಮ್ಮಿ ಲೈಟಾಗಿರುತ್ತೆ ಮತ್ತು ಎನರ್ಜಿನೂ ಕೂಡ ಬೂಸ್ಟ್ ಮಾಡುತ್ತೆ. ಡೈಲಿ ಡಯಟ್ ಪ್ಲ್ಯಾನ್ಗೆ ಈ ಒಂದು ಸಲಾಡ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. Hydration, skin glow, immunity boost ಇದೆಲ್ಲದಕ್ಕೂ ಕೂಡ ಈ ಸಲಾಡು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.